ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. October 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷದ ಅಮಾವಾಸ್ಯೆ ಇದೆ. ಇದೇ ದಿನನೇ ಸೂರ್ಯಗ್ರಹಣ ಕೂಡ ಇದೆ. ಹಾಗಾಗಿ ನಾವು ಮನೆಗಾಗಿರುವಂಥ ದೃಷ್ಟಿ ಹಾಕ್ಬೋದು, ಹಾಗೆಯೇ ವ್ಯಾಪಾರ ಸ್ಥಳದಲ್ಲಿ ಆಗಿರುವಂಥ ದೃಷ್ಟಿಯನ್ನು ಯಾವ ರೀತಿಯಾಗಿ ತೆಗಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರಿಗೆ ದೃಷ್ಟಿ ಆಗಿದೆ ಅಂದರೆ ಆ ಲಕ್ಷಣಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನೋದಾದರೆ, ಯಾವುದೇ ವ್ಯಕ್ತಿಗೆ ದೃಷ್ಟಿ ದೋಷ ಏನಾದರೂ ತಗಲಿದೆ ಅಂದರೆ ಆತನ ಆರೋಗ್ಯ ಮೊದಲು ಹಾಳಾಗತ್ತೆ. ಕಣ್ಣು ಮತ್ತು ತಲೆ ಭಾರವಾಗಕ್ಕೆ ಶುರು ಆಗುತ್ತೆ. ಕಣ್ಣಿನಲ್ಲಿ ನೀರು ಸುರಿಯೋದಕ್ಕೆ ಶುರು ಆಗುತ್ತೆ. ಜೊತೆಗೆ ಊಟ ಮತ್ತು ತಿಂಡಿಯನ್ನು ತಿನ್ನಲು ಮನಸ್ಸೇ ಆಗಲ್ಲ, ನಿದ್ದೆಯೂ ಸರಿಯಾಗಿ ಬರೋದಿಲ್ಲ. ಈ ರೀತಿಯಾಗಿ ಎಲ್ಲ ಆಗುತ್ತೆ. ಇನ್ನು ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ನಡೆಯೋದಕ್ಕೆ ಶುರು ಆಗುತ್ತೆ. ನಾವು ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೆ ಇರಲ್ಲ. ಯಾಕೋ ಕಷ್ಟಪಟ್ಟು ನಾನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿತಾ ಇದ್ದೀನಿ, ಆದರೂ ನಮ್ಮ ಮನೆಯಲ್ಲಿ ಹಣ ಬರ್ತಾ ಇಲ್ಲ ಅನ್ನೋದಾಗಲಿ, ಈ ಹಣ ಬರದೇ ಇರೋದಕ್ಕೆ ಈ ದೃಷ್ಟಿ ದೋಷನೂ ಕಾರಣ ಸ್ನೇಹಿತರೆ. ಒಂದು ಕಡೆ ನಾವು ಯಾರಾದರೂ ನಮ್ಮ ಮೇಲೆ ದಿಟ್ಟಿಸಿ ನೋಡಿದ್ರೆ ಸಾಕು, ಕಣ್ಣು ದೃಷ್ಟಿ ಹಾಕ್ಬಿಡುತ್ತೆ. ನಾವು ಚೆನ್ನಾಗಿ ರೆಡಿಯಾಗಿ ಹೊರಗಡೆ ಹೋದರೆ ಸಾಕು, ಓ ಎಷ್ಟು ಚೆನ್ನಾಗಿ ರೆಡಿ ಆಗಿದೆಯಾ ಅಂದರೆ ಸಾಕು ದೃಷ್ಟಿ ಆಗುತ್ತೆ. ಓ ಎಷ್ಟೊಂದು ಊಟ ಮಾಡಿದ್ರು ಅಂದರೆ ಸಾಕು ದೃಷ್ಟಿ ಆಗುತ್ತೆ. ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆಯಾ ಅಂದರೆ ಸಾಕು ದೃಷ್ಟಿ ಆಗುತ್ತೆ. ಇನ್ನು ಮನೆಯಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ದ್ವೇಷ ಅನ್ನೋದು ಶುರು ಆಗುತ್ತೆ. ಇನ್ನು ಮನೆಯಲ್ಲಿ ಮಲಗಿದ್ರೆ ಸಾಕು ಬರೀ ಕೆಟ್ಟ ಕೆಟ್ಟ ಕನಸುಗಳೇ ಬರ್ತಾ ಇರುತ್ತೆ. ರಾತ್ರಿ ಪೂರ್ತಿಯಾಗಿ ನಿದ್ದೆ ಬರಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಕೂಡ ಆಗುತ್ತೆ. ಇನ್ನು ನೀವು ಮನೆಗೇನಾದರೂ ದೃಷ್ಟಿ ಬಿತ್ತು ಅಂದರೆ ಮನೆಯೇ ಬಿರುಕು ಬೀಳುತ್ತೆ. ಒಂದು ಗ್ಲಾಸ್ ಹೊಡೆದೋಗೋದಾಗಲಿ, ಅಥವಾ ಮನೇಲಿ ನಾವು ಗಿಡ ಇಟ್ಟಿರ್ತೀರಿ, ಇದ್ದಕ್ಕಿದ್ದಂಗೆ ಗಿಡಗಳು ಕೂಡ ಒಣಗೋದಕ್ಕೆ ಶುರು ಆಗುತ್ತೆ. ನಿಮ್ಮ ತುಳಸಿ ಗಿಡ ಒಣಗೋದಕ್ಕೆ ಶುರು ಆಗುತ್ತೆ. ಮನೇಲಿ ಏನೋ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಏನೋ ಒಂದು ಕೆಟ್ಟದಾಗಿ ನಮ್ಮ ಮನೇಲಿ ಏನೋ ಓಡಾಡ್ತಾ ಇದೆ ಅನ್ನೋದಾಗಲಿ, ಅಥವಾ ಕೆಟ್ಟ ದೃಷ್ಟಿ ಬಿದ್ದಿದೆ ಅನ್ನೋದಾಗಲಿ ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ವ್ಯಾಪಾರ ಸ್ಥಳದಲ್ಲಿ ಏನಾದರೂ ದೃಷ್ಟಿ ಆಯಿತು ಅಂದರೆ ಎಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ವ್ಯಾಪಾರ ಡಲ್ ಆಗುತ್ತೆ. ವ್ಯಾಪಾರದಿಂದ ಬರೀ ನಷ್ಟನೇ ಅನುಭವಿಸ್ತಾ ಇರ್ತೀರಿ ಹೊರತು ಅದರಿಂದ ಆದಾಯ ತುಂಬಾ ಕಡಿಮೆ ಆಗುತ್ತೆ. ಸಾಲದ ಮೇಲೆ ಸಾಲಗಳು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಅಂಗಡಿ ಕಡೆ ಒಬ್ಬರು ತಿರುಗಿ ನೋಡಿದ್ರೂ ಇರಲ್ಲ ಅಂಥ ಸ್ಥಿತಿ ಕೂಡ ಬಂದ್ಬಿಡುತ್ತೆ. ತುಂಬ ಜನ ಹೇಳ್ತಿರ್ತಾರೆ, ನಮ್ಮ ಅಂಗಡಿ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಇದ್ದಕ್ಕಿದ್ದಂಗೆ ಡಲ್ ಆಯಿತು ಅಂತ. ಅದಕ್ಕೋಸ್ಕರ ನಾವು ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಆಗ್ಬೋದು, ಅಥವಾ ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಲ್ಲಿ ದೃಷ್ಟಿ ತೆಗೀಲೇಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ವ್ಯಾಪಾರ ಚೆನ್ನಾಗಿ ಆಗ್ತಾಯಿದೆ, ಇನ್ನೂ ಮುಂದಕ್ಕೆ ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂದರೆ ಈ ರೀತಿಯಾದ ದೃಷ್ಟಿಯನ್ನು ತೆಗೆಯೋದ್ರಿಂದ ನಿಮ್ಮ ವ್ಯಾಪಾರ ಅನ್ನೋದು ಚೆನ್ನಾಗಾಗುತ್ತೆ. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಸುಖವಾಗಿ ನಿದ್ದೆ ಮಾಡಬೇಕು, ನಾವು ದುಡಿದಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲಬೇಕು, ನಾವು ನಾಲ್ಕು ಜನದ ಥರ ಇರಬೇಕು ಅನ್ನೋದಾದರೆ ನೀವು ಅಮಾವಾಸ್ಯೆಯ ದಿನದಲ್ಲಿ ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಇನ್ನು ಎಷ್ಟು ದಿನ ಇರಬೇಕು ಇದು ದೃಷ್ಟಿ ತೆಗೆದಿದ್ದು ಅನ್ನೋದಾದರೆ, ಈಗ ಈ ತಿಂಗಳು ನೀವು ದೃಷ್ಟಿ ತೆಗೆದಿರ್ತೀರ, ಮುಂದಿನ ತಿಂಗಳ ತನಕ ಇದು ಹಾಗೇ ಇರಬೇಕು. ಇದನ್ನು ಎಲ್ಲಿ ಕಟ್ಟಬೇಕು ಅನ್ನೋದಾದರೆ ಬಾಗಿಲಿನ ಮೇಲೆ ಹೊರಗಡೆ ಕಟ್ಟಬೇಕಾಗತ್ತೆ. ಅಂದರೆ ಮೇನ್ ಡೋರ್ ಹೊಸ್ಲಿನ ಮೇಲೆ ನೀವು ಹೊರಗಡೆ ಭಾಗದಲ್ಲಿ ಕಟ್ಟಬೇಕು. ಅದು ನೋಡಿದ ತಕ್ಷಣ ಅವ್ರಿಗೆ ಕಾಣಬೇಕು. ಅಂದರೆ ಕೆಂಪು ಬಟ್ಟೆಲಿ ಕಟ್ಟಿರ್ತೀರ, ಅದಕ್ಕೋಸ್ಕರ ನಿಮ್ಮ ಮನೆ ದೃಷ್ಟಿ ಬೀಳೋದ್ರ ಮೊದಲು ಆ ಕೆಂಪು ಬಟ್ಟೆ ಮೇಲೆ ಅವ್ರ ದೃಷ್ಟಿ ಹೋಗುತ್ತೆ. ಆಗ ನಿಮ್ಮ ಮನೆಗೆ ಯಾವುದೇ ರೀತಿಯ ದೃಷ್ಟಿ ಆಗಲ್ಲ. ಅದಕ್ಕೋಸ್ಕರ ಆಚೆ ಈ ಒಂದು ಏನು ದೃಷ್ಟಿಗೆ ಕಟ್ತಿರಲ್ಲ, ಇದನ್ನು ಆಚೆ ಕಟ್ಟಬೇಕಾಗತ್ತೆ. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ, ಮನೇಲೇ ಸಿಗುವಂಥ ಪದಾರ್ಥಗಳು ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ದೊಡ್ಡ ಬಟ್ಟೆ ಬೇಕಾಗುತ್ತೆ, ಯಾಕೆಂದರೆ ಇದು ಕಾಟನ್ ಆದರೂ ಪರವಾಗಿಲ್ಲ, ಪಾಲಿಸ್ಟಾರು ಆದರೂ ಪರವಾಗಿಲ್ಲ, ಹೊಸ ಬಟ್ಟೆ ಬೇಕಾಗುತ್ತೆ, ಕೆಂಪು ಬಟ್ಟೆ ಬೇಕಾಗುತ್ತೆ. ಇನ್ನು ಇದ್ರ ಜೊತೆ ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ಇನ್ನು ನವಧಾನ್ಯಗಳು ಒಂದು ಟೀ ಸ್ಪೂನ್ ಆಗಷ್ಟು ನವಧಾನ್ಯಗಳಿದ್ದರೆ ಸಾಕು. ಇನ್ನು 6 ಮೆಣಸು ಕಾಳು ಬೇಕಾಗತ್ತೆ. ಜೊತೆ ಒಂದು ಚಿಕ್ಕ ಪೀಸ್ ಆಗಷ್ಟು ನಮಗೆ ಸ್ಫಟಿಕ ಕೂಡ ಬೇಕಾಗತ್ತೆ. ಅಮಾವಾಸ್ಯೆಯ ದಿನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಈ ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ಮನೇಲಿ ಪೂಜೆ ಎಲ್ಲ ಆದಮೇಲೆ ನೀವು ಈ ಕೆಲಸವನ್ನು ಮಾಡಬೇಕು. ಅಂದರೆ ಅಕ್ಟೋಬರ್ 2ನೇ ತಾರೀಕು ನಮಗೆ ಮಹಾಲಯ ಅಮಾವಾಸ್ಯೆ ಇದೆ. ಹಾಗಾಗಿ ಸಾಯಂಕಾಲ ನೀವು ಪೂಜೆ ಎಲ್ಲ ಮಾಡಿಕೊಂಡು ನಂತರ ನೀವು ಈ ಕೆಲಸವನ್ನು ಮಾಡಬೇಕು. ಯಾವುದೇ ಒಂದು ದೃಷ್ಟಿ ತೆಗಿಬೇಕು ಮನೆಗೆ, ಯಾವುದರಿಂದಾದರೂ ಪರವಾಗಿಲ್ಲ, ಉಪ್ಪಿಂದ ಆದರೂ, ನಿಂಬೆ ಹಣ್ಣಿನಿಂದ ಆದರೂ, ಅಥವಾ ಮೊಟ್ಟೆಯಿಂದ ಆದರೂ, ಈ ರೀತಿಯಾಗಿ ಯಾವುದೇ ದೃಷ್ಟಿ ತೆಗಿಬೇಕಂದ್ರೂ ಮೊದಲು ನಾವು ಮನೆಯಲ್ಲಿ ಪೂಜೆ ಮಾಡಿ ನಂತರನೇ ದೃಷ್ಟಿ ತೆಗಿಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚಿ ಪೂಜೆ ಎಲ್ಲ ಆದ ನಂತರ ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಇದಕ್ಕೆ ಒಂದು ಕೆಂಪು ಬಟ್ಟೆ ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೆಂಪು ಬಟ್ಟೆಯನ್ನು ನೆಲದಲ್ಲಿ ಹಾಕಕ್ಕೆ ಹೋಗಬೇಡಿ. ಯಾವುದಾದ್ರೂ ಮೇಲೆ ಹಾಕ್ಬೋದು, ಇಲ್ಲ ಅಂದರೆ ಒಂದು ಚಾಪೆ ಮೇಲೆ ನೀವು ಕೆಂಪು ಬಟ್ಟೆಯನ್ನು ಹಾಸ್ಬೋದು. ಇಲ್ಲ ಅಂತಂದರೆ ನೀವು ಒಂದು ಮ್ಯಾಟ್ ಇತ್ತು ಅಂದರೆ ಮ್ಯಾಟ್ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ನೀವು ದೃಷ್ಟಿಯನ್ನು ಕಟ್ಟೋದಕ್ಕೆ ಈ ರೀತಿಯಾಗಿ ಶುರು ಮಾಡಬೇಕಾಗತ್ತೆ. ಮೊದಲು ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದರ ಮೇಲೆ ನೀವು 6 ಮೆಣಸುಕಾಳನ್ನು ಹಾಕಬೇಕಾಗತ್ತೆ. ನಂತರ 1 ಟೀ ಸ್ಪೂನು ಅಥವಾ 2 ಟೀ ಸ್ಪೂನ್ ಆಗಷ್ಟು ನವಧಾನ್ಯಗಳನ್ನು ಹಾಕಬೇಕಾಗತ್ತೆ. ನಂತರ ಅದ್ರ ಜೊತೆ ನಮಗೆ ಒಂದು ಸ್ಫಟಿಕ ಬೇಕಾಗುತ್ತೆ. ಒಂದು ತುಂಡು ಆಗಷ್ಟು ಇದು ಸ್ಫಟಿಕ ಇದ್ದರೆ ಸಾಕು. ಇದನ್ನು ಪಟಿಕ ಅಂತಲೂ ಅಂತಾರೆ, ಸ್ಫಟಿಕ ಅಂತಲೂ ಅಂತಾರೆ. ಇದು ಎಲ್ಲ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗುತ್ತೆ, ಹಾಗೆಯೇ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇದನ್ನು ನೀರು ಪ್ಯೂರಿಫೈಗೆ ಉಪಯೋಗಿಸ್ತಾರೆ, ದೃಷ್ಟಿ ದೋಷಕ್ಕೂ ಕೂಡ ಉಪಯೋಗಿಸ್ತಾರೆ ಈ ಸ್ಫಟಿಕ. ಇನ್ನು ಇದ್ರ ಜೊತೆ ನಮಗೆ ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ತೆಂಗಿನಕಾಯಿ ನೀರಿರುವಂಥ ತೆಂಗಿನಕಾಯಿ ಬೇಕಾಗುತ್ತೆ. ಅದರ ಮೇಲೆ ನಾವು ಸ್ವಲ್ಪ ಅರಿಶಿನ ಹಾಗೆಯೇ ಕುಂಕುಮವನ್ನು ಹಾಕಬೇಕಾಗತ್ತೆ. ತುಂಬಾ ಸಿಂಪಲ್ ಇದೆ, ಎಲ್ಲ ಮನೆಯಲ್ಲೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮನೇಲಿರೋ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ನಾವು ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಇದನ್ನು ಗೋಧೂಳಿ ಸಮಯದಲ್ಲೇ ತೆಗಿಬೇಕು. ಅಂದರೆ 5:30ರಿಂದ ನೀವು ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ ಯಾವುದಾದ್ರೂ ಪರವಾಗಿಲ್ಲ. ಒಟ್ಟು ಸಾಯಂಕಾಲ ಪೂಜೆ ಆದಮೇಲೆ ನಾವು ಈ ರೀತಿಯಾಗಿ ದೃಷ್ಟಿ ತೆಗೆದು ಮನೆಗೆ ಕಟ್ಟಬೇಕಾಗತ್ತೆ. ವ್ಯಾಪಾರ ಸ್ಥಳದಲ್ಲೂ ಕೂಡ ಇದೇ ರೀತಿಯಾಗಿ ಕಟ್ಟಬೇಕಾಗತ್ತೆ. ಇನ್ನೇನು ವ್ಯಾಪಾರ ಕ್ಲೋಸ್ ಮಾಡ್ಕೊಂಡು ನೀವು ಮನೆಗೆ ಬರ್ತಿರಲ್ಲ, ಆ ಸಮಯದಲ್ಲೂ ಕೂಡ ನೀವು ದೃಷ್ಟಿ ತೆಗೆದು ಇದನ್ನು ಕಟ್ಟಬಹುದು.
ಇನ್ನು ಈ ರೀತಿಯಾಗಿ ಗಂಟು ಕಟ್ಟಬೇಕು. ಎಲ್ಲ ಆ ವಸ್ತುಗಳನ್ನೆಲ್ಲ ನಾವು ಮಧ್ಯದಲ್ಲಿ ಇಟ್ಟು ಈ ರೀತಿಯಾಗಿ ಗಂಟು ಕಟ್ಟಿದ್ದಾದಮೇಲೆ ಇದನ್ನು ಸಾಂಬ್ರಾಣಿಯಲ್ಲಿ ನಾವು ಕೆಳಗಡೆ ಸಾಂಬ್ರಾಣಿ ಇಟ್ಟು ನೋಡಿ ಈ ರೀತಿಯಾಗಿ ನಾವು ಅದಕ್ಕೆ ಪೂರ್ತಿಯಾಗಿ ಸಾಂಬ್ರಾಣಿಲಿ ನಾವು ಈ ರೀತಿಯಾಗಿ ತೋರಿಸ್ಬೇಕಾಗತ್ತೆ. ಒಂದು 2 ನಿಮಿಷ 5 ನಿಮಿಷಗಳ ಕಾಲ ನೀವು ಸಾಂಬ್ರಾಣಿಯಲ್ಲಿ ತೋರಿಸಿ ನಂತರ ಮನೆಯಿಂದ ಆಚೆ ಹೋಗಿ ನೀವು ಹೊರಗಡೆ ಕಟ್ಟಬೇಕಾಗತ್ತೆ. ಅಂದರೆ ಮೇನ್ ಡೋರಿಂದ ಆಚೆ ಹೋಗಿ ಅಲ್ಲಿ ಕಟ್ಟಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಕಟ್ಟಬೇಕು. ಅಂದರೆ ನೀವು ಯಾರಾದರೂ ಮನೆಗೆ ನೋಡಿದ ತಕ್ಷಣ ಅವರು ಮೊದಲು ಆ ಕೆಂಪು ಬಟ್ಟೆ ಮೇಲೆ ಅವ್ರ ಕಣ್ಣು ಹೋಗುತ್ತೆ. ಆಗ ನಿಮ್ಮ ಮನೆಗೆ ದೃಷ್ಟಿ ಅನ್ನೋದು ಆಗಲ್ಲ. ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ, ವ್ಯಾಪಾರದಲ್ಲಿ ಬರೀ ನಷ್ಟನೇ ಅನುಭವಿಸ್ತಾ ಇದ್ದೀರಾ ಅನ್ನೋರು ಕೂಡ ನೀವು ವ್ಯಾಪಾರ ಸ್ಥಳದಲ್ಲೂ ಕೂಡ ಇದೇ ರೀತಿಯಾಗಿ ಮಾಡಬೇಕಾಗತ್ತೆ. ಅಂದರೆ ನೀವು ಇನ್ನೇನು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬರ್ತೀರಲ್ಲ, ಆ ಸಮಯದಲ್ಲಿ ನೀವು ಈ ರೀತಿಯಾಗಿ ಕೆಂಪು ಬಟ್ಟೆಯಲ್ಲಿ ಈ ವಸ್ತುಗಳನ್ನೆಲ್ಲ ಹಾಕಿ ಕಟ್ಟಿ ನಂತರ ನೀವು ಮೇನ್ ಅಂದರೆ ನೀವು ಸೆಟ್ಟರ್ ಇರುತ್ತಲ್ಲ, ರೋಲಿಂಗ್ ಸೆಟ್ಟರ್ ಇರುತ್ತಲ್ಲ, ಅದರಿಂದ ಆಚೆ ಬಂದು ನೀವು ಇದನ್ನು ಕಟ್ಟಬೇಕಾಗತ್ತೆ. ಯಾರಾದರೂ ನಿಮ್ಮ ಅಂಗಡಿ ನೋಡಿದ ತಕ್ಷಣ ಆ ಕೆಂಪು ಬಟ್ಟೆ ಮೇಲೆ ಅವ್ರ ಕಣ್ಣು ಹೋಗಬೇಕು. ಆಗ ನಿಮ್ಮ ಅಂಗಡಿ ವ್ಯಾಪಾರದ ಮೇಲೆ ಯಾವುದೇ ಕಾರಣಕ್ಕೂ ದೃಷ್ಟಿ ಅನ್ನೋದು ಆಗಲ್ಲ. ನಿಮ್ಮ ವ್ಯಾಪಾರ ಅನ್ನೋದು ಚೆನ್ನಾಗಿ ಆಗ್ತಾ ಇರುತ್ತೆ. ಇನ್ನು ಎಷ್ಟು ದಿನ ಇರಬೇಕು ಇದು ಕಟ್ಟಿರೋದು ನಾವು ಕೆಂಪು ಬಟ್ಟೆ ಅನ್ನೋದಾದರೆ, ಮುಂದಿನ ತಿಂಗಳು ಅಂದರೆ ನೆಕ್ಸ್ಟು ಅಮಾವಾಸ್ಯೆ ತನಕ ಅಲ್ಲೇ ಇರಬೇಕು ಸ್ನೇಹಿತರೆ. ಪ್ರತಿದಿನ ಪೂಜೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ಇದಕ್ಕೂ ಕೂಡ ಅಗರಬತ್ತಿಯನ್ನು ತೋರಿಸಿ ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಮಂಗಳವಾರ ಶುಕ್ರವಾರ ಇದಕ್ಕೂ ಕೂಡ ಸಾಂಬ್ರಾಣಿಯನ್ನು ತೋರಿಸ್ತಾ ಇರಿ. ಅಂದರೆ ಆ ಹೊಗೆಯನ್ನು ತೋರಿಸ್ತಾ ಇರಿ. ಆ ಹೊಗೆಯನ್ನು ತೋರಿಸೋದ್ರಿಂದ ಇದಕ್ಕೆ ತುಂಬಾ ಶಕ್ತಿ ಬರುತ್ತೆ. ಇನ್ನು ಮನೆಯಲ್ಲೂ ಅಷ್ಟೇ, ನೀವು ತುಂಬಾ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅನ್ನೋರು ಪ್ರತಿ ನೀವು ಮಂಗಳವಾರ ಶುಕ್ರವಾರ ನೀವು ಮನೇಲಿ ಸಾಂಬ್ರಾಣಿ ಹಾಕ್ಬೇಕಂದ್ರೆ ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಇದರಿಂದ ಮನೇಲಿ ಎಂಥದ್ದೇ ಕೆಟ್ಟ ದೃಷ್ಟಿ ಇದ್ದರೂ ಕೂಡ, ದೃಷ್ಟಿ ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಇನ್ನು ಇದನ್ನು ಏನು ಮಾಡಬೇಕು ತೆಗೆದಿದ್ದಾದ ಮೇಲೆ ಅನ್ನೋದಾದರೆ, ನಿಮಗೆ ಅರಿಯೋ ನೀರಿದ್ದರೆ ಅಷ್ಟೂ ವಸ್ತುಗಳನ್ನು ಅರಿಯೋ ನೀರಲ್ಲಿ ಬಿಟ್ಬಿಡಿ. ಇಲ್ಲ ಅಂತಂದರೆ ಯಾವುದಾದ್ರೂ ದೊಡ್ಡ ದೊಡ್ಡ ಮರಗಳಿರುತ್ತಲ್ಲ, ಆ ಮರದ ಬುಡದಲ್ಲೂ ಕೂಡ ಹಾಕ್ಬೋದು. ಇನ್ನು ನೆಕ್ಸ್ಟು ಇದೇ ರೀತಿಯಾಗಿ ಕೆಂಪು ಬಟ್ಟೆನ, ಹೊಸ ಬಟ್ಟೆನೇ ತೊಗೊಳ್ಳಿ. ಆದರೆ ಕೆಂಪು ಬಟ್ಟೆನ ಹಾಗೆ ಉಳಿಸ್ಕೊಂಡು ಅದರಲ್ಲಿ ಇರೋದನ್ನು ಆಚೆ ಹಾಕಬೇಕು ಅಂತಲ್ಲ ಸ್ನೇಹಿತರೆ, ಕೆಂಪು ಬಟ್ಟೆಯನ್ನು ಸೇರಿಸಿ ನೀವು ಆಚೆ ಹಾಕಬೇಕಾಗತ್ತೆ. ಯಾಕೆಂದರೆ ಅದಕ್ಕೂ ಕೂಡ ದೃಷ್ಟಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಆ ಕೆಂಪು ಬಟ್ಟೆನೂ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದಕ್ಕೋಸ್ಕರ ಅದನ್ನು ತೊಗೊಂಡೋಗಿ ಆಚೆ ಹಾಕಿ ಅಮಾವಾಸ್ಯೆಯ ದಿನ ಮತ್ತು ಸಾಯಂಕಾಲ ಇದೇ ರೀತಿಯಾಗಿ ನೀವು ಕಟ್ಟಬೇಕಾಗತ್ತೆ. ಮನೆಗೂ ಮಾಡ್ಕೊಳ್ಳಿ, ಹಾಗೆಯೇ ವ್ಯಾಪಾರ ಸ್ಥಳಕ್ಕೂ ಮಾಡ್ಕೊತಾ ಬನ್ನಿ. ವ್ಯಾಪಾರ ನೋಡಿ ಎಷ್ಟು ಚೆನ್ನಾಗಾಗೋದಕ್ಕೆ ಪ್ರಾರಂಭ ಆಗುತ್ತೆ. ತೆಂಗಿನಕಾಯಿ ಕಟ್ಟಿರುವಂಥ ಕೆಂಪು ಬಟ್ಟೆಯನ್ನು ನೀವು ಮನೆಯಿಂದ ಆಚೆ ಹೊರಗಡೆ ತೊಗೊಂಡೋಗಿ ಅದನ್ನು ಕ್ಲಾಕ್ ವೈಸ್ 7 ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ 7 ಸಾರಿ ನೀವು ದೃಷ್ಟಿ ತೆಗಿತೀರಲ್ಲ, ಆ ರೀತಿಯಾಗಿ ತಿರುಗಿಸಿ ಮತ್ತೆ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ 7 ಸಾರಿ ದೃಷ್ಟಿ ತೆಗಿಬೇಕಾಗತ್ತೆ. ನಂತರ ನೀವು ಹೊರಗಡೆ ಅಂದರೆ ಬಾಗಿಲಿಂದ ಹೊರಗಡೆ ಮೇನ್ ಡೋರಿಂದ ಆಚೆ ಹೋಗಿ ವಸ್ತಿನ ಮೇಲೆ ಇದನ್ನು ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟೋದ್ರಿಂದ ಜನಗಳ ಕಣ್ದೃಷ್ಟಿ ಅನ್ನೋದು ಈ ಕೆಂಪು ಬಟ್ಟೆ ಮೇಲೆ ಹೋಗುತ್ತೆ ಸ್ನೇಹಿತರೆ. ನಿಮ್ಮ ಮನೆ ಕಡೆ ನೋಡಿದ್ರೆ ತಕ್ಷಣ ಈ ಕೆಂಪು ಬಟ್ಟೆ ಮೇಲೆ ಅವ್ರ ಕಣ್ಣು ಹೋಗುತ್ತೆ. ಹಾಗಾಗಿ ನಿಮ್ಮ ಮನೆಗೆ ದೃಷ್ಟಿ ಆಗಲ್ಲ. ಇನ್ನು ಅಂಗಡಿಲೂ ಅಷ್ಟೇ ಇದೇ ರೀತಿಯಾಗಿ ನೀವು ಕಟ್ಟಬೇಕಾಗತ್ತೆ.
ಈ ಸಾರಿ ನಮಗೆ ಮಹಾಲಯ ಅಮಾವಾಸ್ಯೆ ಇದೆ, ಸೂರ್ಯಗ್ರಹಣವೂ ಇದೆ. ಹಾಗಾಗಿ ಯಾರೂ ಮಿಸ್ ಮಾಡ್ಕೊಂಬಿಡಿ, ಈ ರೆಮಿಡಿನ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಮನೆ ದೃಷ್ಟಿ ಕೂಡ ಕಳೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ, ಇನ್ನೂ ಒಳ್ಳೊಳ್ಳೆ ನಾನು ವಿಷಯಗಳನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ thank you.